ನಮ್ಮತ್ತೆ ಮಾಡಿರೋ ಸೂಪರ್ ಟೇಸ್ಟಿ ಉದ್ರುದ್ರಾಗಿರೋ Ghee Rice ನೀವು ಮಾಡಬೇಕಾ? ಹಾಗಿದ್ರೆ ಈ ವಿಡಿಯೋ ಫುಲ್ ನೋಡಿ.
Hello guys, welcome back to my channel. ಇವತ್ತು ನಮ್ ನಾವು Ghee Rice ಮಾಡಿದ್ದೀವಿ, ನಮ್ ನಾನೇ ಮಾಡಿದ್ದು.
ಹಾ. Wow, ghee rice,
ನೋಡಿ, ಸೌತೆಕಾಯಿ ಸೌತೆಕಾಯಿ
Chicken
chicken ಸಾರು, ghee rice,
chicken sir chicken sambar chicken
ghee rice.
chicken sambar,
sambar kebab.
ಇಲ್ಲಿ pudina chicken.
kebab and ghee rice.
Wow wow, taste ನೋಡಿ.
Ghee rice
ಯಾವ ಟೇಸ್ಟ್? ಅಯ್ಯೋ, ಹಾಗೇನೆ
taste ನೋಡ್ತೀನಿ ಇವಾಗ.
ಸೌತೆಕಾಯಿ ಚೆನ್ನಾಗಿರುತ್ತೆ ಮಗ್ನೆ. ಚಿಕನ್ ನೋಡು.
ಈಗ ಸ್ವಲ್ಪ Ghee Rice ತಿನ್ನಿಸ್ತೀನಿ, ಚೆನ್ನಾಗಿದೆ, ಟೇಸ್ಟ್ ಮಾಡಿ.
ಹ್ಮ್
ವಾವ್, ಸಖತ್ತಾಗಿದೆ.
ಈಗ ಕಬಾಬ್ ಕೊಡ್ತೀನಿ, ಕಬಾಬ್ ಟೇಸ್ಟ್ ಮಾಡಿ.
ಕಬಾಬ್ ಕಬಾಬ್ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ.
ಹ್ಮ್
ಸೂಪರ್.
ಎಮ್ಮಿ ಎಮ್ಮಿ
ಹ್ಮ್
ಪುದೀನ ಚಿಕನ್
ಪುದೀನ ಚಿಕನ್ ಸಾಂಬಾರ್ ಚೆನ್ನಾಗಿದೆಯಾ? ಸ್ವಲ್ಪ ಟೇಸ್ಟ್ ಮಾಡ್ತೀರಾ?
ಹ್ಮ್ ಹ್ಮ್
ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡ್ತೀರಾ?
ನೀಟಾಗಿ ಬೆಂದಿದೆ, ಸಾಫ್ಟ್ ಆಗಿದೆ,
ಹಾಂ, ಹ್ಞೂ ತಗೋ.
ಸಾಫ್ಟ್ ಆಗಿದೆ ಅಲ್ವಾ? ಕಬಾಬ್ ಹೆಂಗಿದೆ? ಕಬಾಬ್ ಹೆಂಗಿದೆ?
ಕಬಾಬ್ ಹೆಂಗಿದೆ?
ಚೆನ್ನಾಗಿದೆ.
ಸೂಪರ್.
ಇದು ಪುದೀನ ಚಿಕನ್ ಸಾಂಬಾರ್.
ಹೆಂಗಿದೆ?
ಪುದೀನ ಚಿಕನ್ ಸಾಂಬಾರ್.
ಸೂಪರ್. ರೈಸ್ ನೋಡಿ ಎಷ್ಟು ಉದ್ರುದ್ರಾಗಿದೆ.
Ghee rice, chicken sambar, kebab ಹೇಗೆ ಮಾಡೋದು ನೋಡೋಣ ಬನ್ನಿ.
ಪುದೀನ ಚ ಸಾಂಬಾರು ಮಾಡ್ತಾ ಇದ್ದೀನಿ, ಚಿಕನ್ದು ಚಿಕನ್ ಸಾಂಬಾರು ಮಾಡ್ತಾ ಇದ್ದೀನಿ.
ಪುದೀನ ಚಿಕನ್ ಸಾಂಬಾರ್. ಅದಕ್ಕೆ ಬೇಕಾಗಿರೋ ಐಟಮ್ ಈರುಳ್ಳಿ ಎಷ್ಟು ಹಚ್ಕೊಂಡಿದ್ದೀರಮ್ಮ?
ಅದಕ್ಕೆ ಈರುಳ್ಳಿ ಈರುಳ್ಳಿ ಮೂರು ಹೆಚ್ಕೊಂಡಿದ್ದೀನಿ, ತೆಂಗಿನಕಾಯಿ ಒಂದು ಅರ್ಧ ಕಪ್ಪು, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಏಲಕ್ಕಿ, ಪುದೀನ, ಕೊತ್ತಂಬರಿ, ಟೊಮೊಟೊ, ಎರಡು ಟೊಮೊಟೊ, ಧನಿಯಾ ಪುಡಿ, ಖಾರದ ಪುಡಿ.
ಹಾಂ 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 ಎರಡು ಟೊಮೊಟೊ, ಎರಡು ಸ್ಪೂನ್ ಅಮ್ಮ.
ಧನಿಯಾ ಪುಡಿ ಎರಡೂವರೆ ಸ್ಪೂನು, ಖಾರದ ಪುಡಿ ಒಂದೂವರೆ ಸ್ಪೂನು.
ನೀವು ಮೆಣಸಿನ್ಕಾಯಿ ಹಾಕ್ತಾ ಇಲ್ಲ ಅಷ್ಟು?
ನಿಮ್ಗೆ ಎಷ್ಟು ಎಷ್ಟು ಬೇಕು ಖಾರ ಅದಕ್ಕೆ ನಾನು ಹಾಕ್ಕೊಂಡು, ನಿಮಗೆ ಎಷ್ಟು ಬೇಕು ಖಾರ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ.
ಹಾಂ,
ಈಗ ಒಂದು ಕಾಲು K G chicken
chicken.
Chicken ಒಂದು ಕಾಲು ಕೆ ಜಿ ಎಲ್ಲ ತೊಳೆದಿಟ್ಕೊಂಡಿದ್ದೀನಿ.
ಹ್ಞೂ ಓಕೆ.
ಈಗ ಒಗ್ಗರಣೆ ಹಾಕ್ತೀನಿ. ಫಸ್ಟು ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟಿದ್ದೀನಿ.
ಹಾಂ,
ಅದಕ್ಕೆ ಈಗ ಸ್ವಲ್ಪ ಪುದೀನ ಹಾಕ್ಕೊತೀನಿ. ಪುದೀನ ಚಿಕನ್ ಅಲ್ವಾ, ಚಿಕನ್ ಇಟ್ಟು ಚಿಕನ್ ಹಾಕೋ ಪುದೀನ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕಿದ್ದೀನಿ. ಹೌದು
ಇದೆಲ್ಲ ಸ್ವಲ್ಪ ಫ್ರೈ ಆಗಬೇಕು.
ಹೌದು, ಫ್ರೈ ಆದ್ಮೇಲೆ ಚಿಕನ್ ಹಾಕೋದು. ಆನಿಯನ್ನು ಪುದೀನ ಎಲ್ಲ ಫ್ರೈ ಆಗಿದೆ, ಸ್ವಲ್ಪ ಫ್ರೈ ಆಗಿದೆ. ಆನಿಯನ್, ಈರುಳ್ಳಿನೂ ಪುದೀನ.
ಪುದೀನ
ಇದಕ್ಕೆ ಚಿಕನ್ ಹಾಕೊಳ್ತಾ ಇದ್ದೀನಿ ಈಗ. ಇವತ್ತು ಚಿಕನ್ ಸಾಂಬಾರ್ ಅರಿಶಿನ ಒಂದು ಸ್ಪೂನ್ ಹಾಕ್ತೀನಿ. ಹೆಲ್ತಿಗೆ ಒಳ್ಳೆಯದು ಅರಿಶಿನ ಪುಡಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಹಿಂಗೆ ಮಿಕ್ಸ್ ಮಾಡಿ ಇದನ್ನು ಸ್ವಲ್ಪ ಬೆಂದಮೇಲೆ ಖಾರ ರುಬ್ಬ ಹಾಕೋಣ. ನೀರು ಹಾಕಿ ಎಲ್ಲ ಸ್ವಲ್ಪ ಉಪ್ಪು, ಅರಿಶಿನ, ಎಲ್ಲ ಮಿಕ್ಸ್ ಆಗಬೇಕು.
ಸ್ವಲ್ಪ ನೀರಾಕಿ ಉಪ್ಪು.
ಎಲ್ಲ ಮಿಕ್ಸ್ ಆಗಿದೆ. ಈಗ ಇದನ್ನು ಸ್ವಲ್ಪ ಬೇಯಕ್ಕಿಡೋಣ. ಒಂದು ಮುಕ್ಕಾಲು ಭಾಗ ಬೆಂದಮೇಲೆ ಖಾರ ರುಬ್ಬ ಹಾಕ್ತೀನಿ.
ಇವಾಗ ಮಸಾಲ ಫ್ರೈ ಮಾಡ್ಕೊಳ್ಳೋದು.
ಮಸಾಲೆಗೆಲ್ಲ ಈಗ ಬಾಣಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡ್ಬಿಟ್ಟು ಈರುಳ್ಳಿ ಹಾಕ್ಕೊತೀನಿ.
ಹಾಂ,
ಈಗ ಚಕ್ಕೆ, ಲವಂಗ, ಏಲಕ್ಕಿ
ಇವೆರಡನ್ನ ಚೆನ್ನಾಗಿ ಫ್ರೈ ಮಾಡ್ಕೊ.
ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಫ್ರೈ ಆಗೋರ್ಗೆ ಏನು ಮಾಡೋಣ ಅಂದರೆ, ಈಗ ಇದು ಫ್ರೈ ಆಗ್ತಾ ಇದೆ.
ಹ್ಞೂ
ಈಗ ಮಿಕ್ಸಿ ಜಾರ್ಗೆ
ಹಾಯ್.
ಒಂದೂವರೆ ಸ್ಪೂನು ಖಾರ ಪುಡಿ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಎರಡು ಸ್ಪೂನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಎರಡು ಟೊಮೊಟೊ.
ಹ್ಞೂ ಹಾಂ ಹ್ಞೂ
ಪುದೀನ ಚಿಕನ್ ಅನ್ನಲ್ಲ, ಅದಕ್ಕೆ ಇದಕ್ಕೆ ಸ್ವಲ್ಪ ಪುದೀನ ಹಾಕ್ಕೊಂಡು ರುಬ್ಕೊತೀನಿ ಈಗ.
ಹಾಂ ಪುದೀನ ಹಾಕೊಂಡು ರುಬ್ಕೊಳ್ಳೋದು.
ಹೌದು, ಆಗ್ಬೇಕು ಆನಿಯನ್ನು.
ಹ್ಞೂ
ಅದಕ್ಕೆ ನಾನು ಪುದನ್ ಪುದೀನ ಚಿಕನ್ ಸಾಂಬಾರನ್ನೆಲ್ಲ ಪುದೀನ ಸೊಪ್ಪು ಹಾಕ್ಕೊಂಡಿದ್ದೀನಿ.
ಹೌದು, ಪುದೀನ ಸೊಪ್ಪು, ಕೊತ್ತಂಬರಿ
ಹಾಂ, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಫ್ರೈ ಮಾಡ್ಕೊಬೇಕು ಚೆನ್ನಾಗಿ.
ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು.
ಹ್ಞೂ ಆಮೇಲೆ ಗ್ರೈಂಡ್ ಮಾಡ್ಕೊಂಡು ಚಿಕನ್ ಬೆಂದಿರುತ್ತಲ್ವ, ಅದಕ್ಕೆ ಇದು ಹಾಕೊಳೋದು.
ಹ್ಞೂ
ರುಬ್ಬಿಟ್ಟು ಹಾಕೊಬೇಕು ಅದರಲ್ಲಿ.
ಖಾರದ ಪುಡಿ ಹಾಕೊಂಡು
ಖಾರದ ಪುಡಿ, ತೆಂಗಿನಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಹಾಕೊತೀನಿ.
ಇದನ್ನ ಇವಾಗ ರುಬ್ಕೊಂಬಿಡೋಣ.
ಟೊಮೊಟೊ, ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿ, ಬೆಳ್ಳುಳ್ಳಿ, ಧನಿಯಾ ಪುಡಿ, ಖಾರದ ಪುಡಿ ಅಷ್ಟೆ, ಅಚ್ಚ ಖಾರದ ಪುಡಿ.
ಧನಿಯಾ ಪೌಡರ್, ಖಾರದ ಪುಡಿ ಅಷ್ಟೆ. ಇದನ್ನ ರುಬ್ಕೊಂಬಿಡೋಣ.
ಈಗ ಮಿಕ್ಸಿ ಹಾಕ್ಕೊತೀನಿ.
ಇನ್ನೊಂದು ಸ್ವಲ್ಪ ಫ್ರೈ ಆಗ್ಬೇಕು ಈರುಳ್ಳಿ.
ಆಮೇಲೆ ಹಾಕೊತೀನಿ.
ಚಿಕನ್ ಇಷ್ಟು ಬೆಂದಿದೆ.
ಬೆಂದಿದೆ ಸ್ವಲ್ಪ.
ಹಾ
ಈಗ ರುಬ್ಬಿರೋ ಖಾರ ಮಸಾಲೆ ಎಲ್ಲ ಮಸಾಲೆ ಎಲ್ಲ ಸೇರಿಸ್ತಾ ಇದ್ದೀನಿ ಇದಕ್ಕೆ.
ಹಾ ಹೇಳಿ ಅಮ್ಮ, ಇವತ್ತೇನು ಸ್ಪೆಷಲ್ ಅಂದ್ರೆ?
ಇವತ್ತೇನು ಸ್ಪೆಷಲ್ ಅಂದರೆ ಪುದೀನ chicken sambar with ghee rice kebab.
ಹಾ, with ghee rice. ಅಮ್ಮ ಅಂತೂ ಸೂಪರ್ ಆಗಿ Ghee Rice ಮಾಡ್ತಾರೆ. ಎಲ್ಲರೂ ವೇಟ್ ಮಾಡ್ತಿರ್ತಾರೆ Ghee Rice, ಸ್ಪೆಷಲಿ ನಾನೇ.
Kebab
ಅದಾದ್ಮೇಲೆ ತ್ರೀ ನೈನ್ಗೂ ಇಷ್ಟ ಅಲ್ವಾ ಅಮ್ಮ ಗೀ ರೈಸು? ಅವ್ನು ಸಚಿನ್ ಅಂತೂ ಪಾಪ ಮೂರ್ ದಿವಸದಿಂದ Ghee Rice Ghee Rice ಅಂತಿದ್ದಾನೆ.
ನನ್ನ ಮೊಮ್ಮಕ್ಳು ಎಲ್ರಿಗೂ ಘೀ ರೈಸ್ ಇಷ್ಟ. ಅವ್ರ ಅತ್ತೆಗೆ ಹೇಳಿ ಹೇಳಿ ನನ್ನ ಮೊಮ್ಮಗ Ghee Rice ಮಾಡಿಕೊಡು ಮಾಡಿಕೊಡು ಅಂತ ಹೇಳಿ ಅವನು ಸುಸ್ತಾಗೋಗಿದ್ದಾನೆ. ಅದಕ್ಕೆ ನಾನು ಇವತ್ತು ಮಾಡ್ತೀನಿ.
ಹಾಂ,
ಅರ್ಧ ಕೆ ಜಿ ಚಿಕನ್ನು ಚಿಕನ್ನು ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಹ್ಞೂ ಕಾಳು ಮೆಣಸಿನ ಪುಡಿ,
ಅರ್ಧ ಕೆ ಜಿ ಚಿಕನ್. ಹ್ಞೂ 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 ಮೈದಾ ಹಿಟ್ಟು, ಉಪ್ಪು, ಸ್ವಲ್ಪ ಕಾರ್ನ್ಫ್ಲೋರು.
ಉಪ್ಪು, ಇದು ಕಾರ್ನ್ಫ್ಲವರ್. ಇದು ನಾವು ಕಬಾಬಿಗೆ ಮನೆಯಿಂದಲೇ ಪ್ರಿಪೇರ್ ಮಾಡ್ಕೊಂಡು ಮಸಾಲೆ ಹಾಕ್ಕೊತೀವಿ.
ಮನೆಯಲ್ಲಿ. ಓಕೆ ಅಮ್ಮ, ಇವಾಗ ಏ ಎಷ್ಟೆಷ್ಟು ಹಾಕ್ತೀರಾ ತೋರಿಸ್ಕೊಡಿ.
ಈಗ ಇದಕ್ಕೆ ಒಂದು ಅರ್ಧ ಸ್ಪೂನು ಅರ್ಶಿನದ ಪುಡಿ, ಎರಡು ಸ್ಪೂನು ಅಚ್ಕಾರದ ಪುಡಿ,
ಅಚ್ಚ ಖಾರದ ಪುಡಿ,
ಹ್ಞೂ ಇದು ಅರ್ಧ ಸ್ಪೂ ಟೀ ಸ್ಪೂನು ಗರಂ ಮಸಾಲ, ಇದು ಎರಡು ಸ್ಪೂನು ಕಡಲೆ ಹಿಟ್ಟು, ಇದು ಎರಡೂವರೆ ಸ್ಪೂನು ಅಕ್ಕಿ ಹಿಟ್ಟು, ಒಂದೂವರೆ ಸ್ಪೂನು ಮೈದಾ ಹಿಟ್ಟು,
ಗರಂ ಮಸಾಲ, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು,
ಅರ್ಧ ಸ್ಪೂನು ಧನಿಯಾ ಪೌಡ್ರು, ಕಾಳು ಮೆಣಸು ಒಂದು ಕಾಲು ಸ್ಪೂನು.
ಧನಿಯಾ ಪೌಡರ್, ಕಾಲು
ಆಮೇಲೆ ಕಾರ್ನ್ಫ್ಲೋರ್ ಬಂದುಬಿಟ್ಟು
ಮೂರು ಸ್ಪೂನ್ ಹಾಕೊಳ್ಳೋಣ.
ಇದರಲ್ಲಿ ಮೂರು ಸ್ಪೂನು,
ಹ್ಞೂ
ಈ ಸ್ಪೂನಲ್ಲಿ ಮೂರು ಸ್ಪೂನು, ಮೂರು ಕಾಲು ಸ್ಪೂನ್ ಹಾಕ್ತೀನಿ.
ಮೂರು. ಕಾರ್ನ್ಫ್ಲೋರ್ ಹಾಕಿದಷ್ಟು ಕ್ರಿಸ್ಪಿ ಜಾಸ್ತಿ ಇರುತ್ತೆ.
ಹಾಂ ಹೌದು. ಈಗ ಇದು ಚಿಕನ್ ಅರ್ಧ ಕೆ ಜಿ ತೊಗೊಂಡಿದ್ದೀನಲ್ವ, ಅದಕ್ಕೆ ಬೇಕಾದಷ್ಟು ಉಪ್ಪು, ರುಚಿಗೆ ತಕ್ಕರೆ ಉಪ್ಪು ಹಾಕ್ಕೊಳ್ಳಿ.
ಉಪ್ಪು. ಹ್ಞೂ
ಈಗ ಒಂದು ಫುಲ್ ಮೊಟ್ಟೆ ಹಾಕೊಳ್ತಾ ಇದ್ದೀವಿ.
ನಿಂಬೆಹಣ್ಣು ಚೆನ್ನಾಗಿ ಮಿಕ್ಸ್ ಮಾಡಿ
ಇದನ್ನೆಲ್ಲ ಮಿಕ್ಸ್ ಮಾಡಿ
ಒಂದು ಸ್ವಲ್ಪ ಹ್ಞೂ ನೀರು ಹಾಕ್ಕೊಂಡು.
ಬತ್ತಬೇಕಲ್ಲ, ಸ್ವಲ್ಪ ನೀರು. ಇದೆಲ್ಲ ಚೆನ್ನಾಗಿ ಕೋಟಿಂಗ್ ಆಗಬೇಕಲ್ಲ, ಅದಕ್ಕೆ ಸ್ವಲ್ಪ ಲಾಸ್ಟಿಗೆ ಒಂದೂವರೆ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಹ್ಞೂ
ಹೀಗೆಲ್ಲ ಮಿಕ್ಸ್ ಮಾಡ್ತೀನಿ ನೋಡಿ. ಕೋಟಿಂಗ್ ಚೆನ್ನಾಗಾಗಬೇಕೀಗ. ಇದನ್ನು ಒಂದು ಹಾಫ್ ಆನ್ ಅವರ್ ಬಿಡೋಣ.
ಹ್ಞೂ
ಆಮೇಲೆ ಎಣ್ಣೆಯಲ್ಲಿ ಕರಿಯೋದು. ಸ್ಪೂನಲ್ಲೆಲ್ಲ ಕಲಸಿದ್ರೆ ಒಂದು ಹದಕ್ಕೆ ಬರಲ್ಲ, ಹೊಂದ್ಕೊಳಲ್ಲ.
ಅಷ್ಟು ಹೊಂದ್ಕೊಳ್ಳ.
ಅದರಿಂದ ಕೈಯಲ್ಲೆಲ್ಲ ಮಿಕ್ಸ್ ಮಾಡಿ ಕಲಸಿ ಒಂದು ಹಾಫ್ ಆನ್ ಅವರ್ ಬಿಡೋಣ.
ಹಾಂ
ಇವಾಗ ಪುದೀನ ಚಿಕನ್ ಸಾಂಬಾರ್ ರೆಡಿಯಾಗಿದೆ. ಮಸಾಲೆ ಎಲ್ಲ ಚಿಕನ್ಗೆ ತುಂಬ ಚೆನ್ನಾಗಿ ಹಿಡ್ದಿದೆ. ನೀವೇ ನೋಡ್ಬೋದು ಚಿಕನ್ ಎಷ್ಟು ಗಮ್ ಅಂತ ಇದೆ ಅಂದರೆ ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ. ನೀವು ಕೂಡ ಇದೇ ಥರ ಟ್ರೈ ಮಾಡಿ ನೋಡಿ.
ಒಂದು ಕೆ ಜಿ ಅಕ್ಕಿಗೆ ಒಂದು ತೆಂಗಿನಕಾಯಿನ ರುಬ್ಬಿ ಹಾಲು ತೆಗೆದು ಅದ್ರಲ್ಲಿ Ghee Rice ಮಾಡೋದು ಆಯಿತಾ?
ಹಾಂ ಓಕೆ.
ಸೊ ಒಂದು ತೆಂಗಿನಕಾಯಿ ಪೂರ್ತಿಯಾಗಿ ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ನಾನಿಲ್ಲಿ. ಸೊ ನೀರು ಹಾಕಿ ರುಬ್ಕೊಂಡು ಮತ್ತು ಒಂದು ಚಿಕ್ಕ ತಪ್ಪಲೆಯಲ್ಲಿ ಬಿಸಿನೀರು ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಬಿಸಿನೀರಲ್ಲಿ ರುಬ್ಕೊಂಡಿರುವಂತಹ ಪೂರ್ತಿ ಕಾಯಿನೂ ಇದ್ರಲ್ಲಿ ಹಾಕಿ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಅದನ್ನು ಸೋಸ್ಬೇಕಾಗತ್ತೆ. ಸೋಸ್ಬಿಟ್ಟು ಇಪ್ಪೆ ಎಲ್ಲ ಸಪ್ರೇಟ್ ಮಾಡಿ ಬರೀ ಹಾಲು ಮಾತ್ರ ತಗೋಬೇಕು.
ಅನ್ನ ಅಕ್ಕಿ ಬಾಸುಮತಿ ಅಕ್ಕಿ ಒಂದು ಗ್ಲಾಸು, ಈ ಅಕ್ಕಿ ಮೂರು ಗ್ಲಾಸ್ ಹಾಕಿದ್ದೇನೆ.
ಹ್ಮ್ ಓಕೆ, ಒಟ್ಟಿನಲ್ಲಿ ಟೋಟಲ್ ನಾಲ್ಕು ನಾಲ್ಕು ಗ್ಲಾಸ್ ಅಕ್ಕಿ,
ನಾಲ್ಕು ಗ್ಲಾಸ್ ನಾಲ್ಕು ಗ್ಲಾಸು ನಾಲ್ಕು ಗ್ಲಾಸ್ ಅಕ್ಕಿ, ಒಂದೆರಡು ಹಿಡಿಯಷ್ಟು ಪುದೀನ, ಕಾಯಿ ಹಾಲು ಒಂದು ತೆಂಗಿನಕಾಯಿ ಹಾಲು,
ಪುದೀನ, ಹ್ಮ್
ಈರುಳ್ಳಿ
ಈರುಳ್ಳಿ ಮೂರು,
ಈರುಳ್ಳಿ ಮೂರು, ಹಸಿಮೆಣಸಿಗೆ ಒಂದು ಹತ್ತು, ಗೋಡಂಬಿ ಇಷ್ಟು, ಪಲಾವ್ ಎಲೆ, ಮರಾಠಿ ಮೊಗ್ಗು, ಏಲಕ್ಕಿ ಏಲಕ್ಕಿ ಮರಾಠಿ ಮೊಗ್ಗು, ಲವಂಗ ಇಷ್ಟು.
ಹ್ಮ್ ಪಲಾವ್ ಎಲೆ, ಹ್ಮ್ ಹ್ಮ್ ಇಷ್ಟೇ.
ಈಗ ಗೀ ರೈಸಿಗೆ ಬೇಕಾದ್ರೆ ಸಾಮಾನು.
ಓಕೆ,
ತುಪ್ಪ ಹಾಕ್ತಾಯಿದ್ದೀನಿ ಗೀ ರೈಸಿಗೆ.
ತುಪ್ಪ, ಗೀ ರೈಸ್ಗೆ ಘೀ ತುಪ್ಪ
ತುಪ್ಪ ಹಾಕ್ತಾಯಿದ್ದೀನಿ. ಹ್ಞೂ ತುಪ್ಪ ಹಾಕಿದಷ್ಟು ಟೇಸ್ಟ್ ಜಾಸ್ತಿ.
ಟೇಸ್ಟ್ ಜಾಸ್ತಿ. ತುಪ್ಪ ಕಾದಿದೆ.
ಕೆಂಪು ಮರಾಠಿ ಮೊಗ್ಗು, ಎಲೆ, ಪಲಾವ್ ಎಲೆ, ಏಲಕ್ಕಿ, ಲವಂಗ, ಗೋಡಂಬಿ ಹಾಕ್ತಿದ್ದೇನೆ.
ಗೋಡಂಬಿ,
ಗೋಡಂಬಿ ಸ್ವಲ್ಪ ಹೊಂಬಣ್ಣ ಬಂದ ತಕ್ಷಣ
ಹಸಿಮೆಣಸಿನ್ಕಾಯಿ ಹಾಕಬೇಕು, ಪುದೀನ,
ಪುದೀನ ನೋಡು, ಈ ಥರ ಬ್ರೌನ್ ಆಗಿದೆ.
ಹ್ಮ್
ಈಗ ಇದಕ್ಕೆ ಪುದೀನ ಹಾಕೋಣ. ಈಗ ಇದಕ್ಕೆ ಮಿರ್ಚಿ, ಹಸಿಮೆಣಸಿನ್ಕಾಯಿ ಹಾಕೋಣ.
ಹಸಿಮೆಣಸು,
ಸ್ವಲ್ಪ ತುಂಬ ಸೆಪ್ಪೆ ಇರಬಾರ್ದು, ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ.
ಹ್ಮ್ ಚೆನ್ನಾಗಿದೆ.
ಈಗ ಈರುಳ್ಳಿ ಹಾಕೋಣ. ಮೂರು ಈರುಳ್ಳಿ
ಮೂರು ಈರುಳ್ಳಿ.
ಚಾಪ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಮೂರು ಈರುಳ್ಳಿ ಹಾಕಿದ್ದೀನಿ.
ಹ್ಮ್
ಈಗ ಇದನ್ನು ತಿರುಗಿಸೋಣ.
ಇವಾಗ ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು,
ಸ್ವಲ್ಪ ಈರುಳ್ಳಿ ಹೊಂಬಣ್ಣ ಬರಬೇಕು. ಸ್ವಲ್ಪ ಫ್ರೈ ಆದರೆ ಹಸಿ ವಾಸನೆ ಎಲ್ಲ ಹೋಗ್ಬೇಕು.
ಚೆನ್ನಾಗಿ
ನೋಡ್ದಾ, ಕಲರ್ಫುಲ್ಲ ಕಾಣ್ತಾ ಇದೆಯಾ ಗೋಡಂಬಿ ಎಲ್ಲ?
ಕಾಣ್ತದಮ್ಮ. ಒಟ್ನಲ್ಲಿ ಇದು ಒಂದ್ ಕೆ ಜಿ Ghee Rice ಅಲ್ವಾ ಅಮ್ಮ?
ಹಾಂ, ಒಂದು ಕೆ ಜಿ ನಾಲ್ಕು ಗ್ಲಾಸ್ ಅಂದರೆ ಅದು ಪಾವಲ್ಲಿ ತೊಗೊತಾರೆ ಕೆಲವರು, ನಾನು ಗ್ಲಾಸಲ್ಲಿ ತೊಗೊತೀನಿ.
ಒಂದ್ ಕೆ ಜಿ.
ಅಳತೆ ಅದು ಪಾವು ಗ್ಲಾಸೇನೆ, ಅಳತೆ ಗ್ಲಾಸಲ್ಲಿ ತೊಗೊತೀನಿ ನಾನು.
ಹ್ಮ್
ಅಕ್ಕಿಗೆ ಎಂಟು ಗ್ಲಾಸು ಹಾಲು ಹಾಕ್ಬೇಕು. ತಿಂತಾಯಿದ್ರೆ ಕಳೆದು ಹೋಗ್ತೀರಾ. ಪಾಪ ಮಕ್ಕಳು ಹೇಳ್ತಾ ಇದ್ರು, ಮೊಮ್ಮಕ್ಕಳು, ನಾನೀಗ Ghee Rice ಬೇಕು ಅಮ್ಮಮ್ಮ, Ghee Rice ಬೇಕು ಅಂತ. ನನ್ಗೆ ಹುಷಾರಿರ್ಲಿಲ್ಲ, ಮಾಡೋಕ್ಕಾಗಿರಲಿಲ್ಲ. ಇವಾಗ ಸ್ವಲ್ಪ ಸ್ಟಡಿ ಆಗಿದ್ದೀನಿ, ಮಕ್ಳಿಗೆ ಮಾಡ್ಕೊಡೋಣ ಅಂತ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೂ ತುಂಬ ಇಷ್ಟ ಗೀ ರೈಸು, ಸೊಸೆಗೂ ಇಷ್ಟ
ನೀವ್ ಮಾಡೋ Ghee Rice ಯಾರಿಗ್ ತಾನೇ ಇಷ್ಟ ಇಲ್ಲ ಅಮ್ಮ? ಆ ಲೆವೆಲ್ಗೆ ಮಾಡ್ತೀರಾ ನೀವು.
ಇಷ್ಟ ತೋರಿಸ್ಕೊಡ್ತಾ ಇರ್ತೀನಿ, ಇದು ಮಾಡಮ್ಮ ಅದು ಮಾಡಮ್ಮ ಅಂತ ಸೊಸೆಗೆ.
ಸ್ವಲ್ಪ ಆಗಲಿ
ಹಾಂ ಆಮ
ನೋಡು, ಸ್ವಲ್ಪ ಎಲ್ಲ ಕೆಂಪಗಾಗಿದೆ, ಫ್ರೈ ಆಗಿದೆ, ಈರುಳ್ಳಿ ಎಲ್ಲ ಫ್ರೈ ಆಗಿದೆ.
ಆಲ್ಮೋಸ್ಟ್ ಫ್ರೈ ಆಗಿದೆ ಅಲ್ವಾ?
ಈಗ ಇದಕ್ಕೆ ಯಾವ ಗ್ಲಾಸಲ್ಲಿ ಅಕ್ಕಿ ತೊಗೊಂಡಿದ್ವೋ ಮೆಜರ್ಮೆಂಟು ಅದರಲ್ಲೇ ನೀರು ಹಾಕ್ತೀನಿ.
ಹ್ಞೂ ಹಾಂ ಇರಿ, ಇವಾಗ ಅಕ್ಕಿ ತಗೊಂಡಿದ್ದಷ್ಟರಲ್ಲಿ
ಒಂದು ಒಂದು ಗ್ಲಾಸು ನೀರು ಹಾಲು ತೊಗೊಂಡಿದ್ದು ಒಂದು,
ಹಾಂ
ಎರಡು,
ಹಾಂ
ಮೂರು ಆಗಿದೆ ಈಗ.
ಎಂಟು ಗ್ಲಾಸ್ ಹಾಲು, ನಾಲ್ಕು ಗ್ಲಾಸ್ ಅಕ್ಕಿ, ಎಂಟು ಗ್ಲಾಸ್ ಹಾಲು, ರುಚಿಗೆ ತಕ್ಕಷ್ಟು ಉಪ್ಪು.
ಹ್ಞೂ ಅದು ಹ್ಞೂ ಉಪ್ಪು ಉಪ್ಪು. ಇದೆಲ್ಲ ಕುದಿ ಬಂದಮೇಲೆ ಒಂದು ಕುದಿ ಬಂದ ತಕ್ಷಣ ಅಕ್ಕಿ ಹಾಕೋದು.
ಹ್ಞೂ ಓಕೆ,
ನಾಲ್ಕು ಗ್ಲಾಸ್ ಅಕ್ಕಿಗೆ ಎಂಟು ಗ್ಲಾಸು ಹಾಲು, ಕಾಯಿಂದು ಹಾಲು, ಕಾಯಿ ರುಬ್ಬಿರ್ತೀವಲ್ಲ ಅದು ಹಾಲು.
ಎಂಟು ಗ್ಲಾಸ್. ಹಾಂ,
ಈಗ ಪ್ಲೇಟ್ ಮುಚ್ಚೋಣ ಈ ಥರ. ಅದು ಸ್ವಲ್ಪ ಕುದಿ ಬಂದಮೇಲೆ ಅಕ್ಕಿ ಹಾಕೋದು.
ಕುದಿ ಬರಬೇಕು.
ಇವಾಗ ಕುದಿ ಬರ್ತಾ ಇದೆ. ಸೊ ಕುದಿ ಬಂದಮೇಲೆ ಈ ಥರ ನೀವು ಅಕ್ಕಿ ಹಾಕ್ಬೇಕಾಗತ್ತೆ.
ಇದೆಯಾ?
ಹಾಂ
ಇದ ಹಾಲೆಲ್ಲ ಹಾಕಿದ್ವಲ್ಲ ಗೀ ರೈಸ್ಗೆ, ಈಗ ಕುದೀತಾ ಇದೆ.
ಹಾಂ ಇವಾಗ
ಇದಾಗ ನಾಲ್ಕು ಗ್ಲಾಸ್ ನಾಲ್ಕು ಗ್ಲಾಸ್ ಅಕ್ಕಿ ಹಾಕಿದ್ನಲ್ಲ, ಅದನ್ನು ತೊಳೆದಿಟ್ಕೊಂಡಿದ್ದೀನಿ ನಾನು.
ಹಾಂ ಹಾಂ
ನೋಡು, ಇದೆಲ್ಲ ಈಗ ಹಾಕೋಣ.
ಅಕ್ಕಿ ಹಾಕಿ
ಎಲ್ಲ ಅಕ್ಕಿ ಹಾಕಿದ್ಮೇಲೆ ಈಗ ತಿರುಗಿಸ್ಬಿಟ್ಟು
ಹಾಂ
ನೋಡಿ ಈ ಥರ ಹೀಗೆಲ್ಲ
ಸ್ವಲ್ಪ ಬೇಯಿಸ್ಬೇಕು ಚೆನ್ನಾಗಿ.
ಅನ್ನ ಹಾಕ್ಬಿಟ್ರೆ ಇದು ಕುದಿ ಬಂದು Ghee rice ready.
Ghee rice ready.
ಈಗ ಕಬಾಬ್ಗೆ ಒಂದು ಕಡೆ ಎಣ್ಣೆ ಇಟ್ಕೊಂಡು ಕರಿಯೋದು.
ಏನೇನು ಕರ್ಕೊಂಬಿಡ.
ಆಮೇಲೆ ಏನು ಮಾಡೋದು, ಬ್ಯಾಟಿಂಗ್.
ಬ್ಯಾಟಿಂಗ್ ಟೈಮ್ ಎಲ್ಲ ಸಿಕ್ಸ್ ಹೊಡಿತೆ. ಇವಾಗ ನೋಡಿ, ಅನ್ನ ಇಷ್ಟು ಬೆಂದಿದೆ, ಇನ್ನೊಂದು ಸ್ವಲ್ಪ ನೀರಿದೆ ಕಾಣಿಸ್ತಿದೆ ಅಲ್ವಾ? ಸೊ ಅನ್ನ ಎಲ್ಲರೂ ಮಾಡ್ತೀರಾ, ಬಟ್ ಮುದ್ದೆ ಆಗೋಗುತ್ತೆ. ಬಟ್ ಮುದ್ದೆ ಆಗ್ದಿರಾ ಉದ್ರುದ್ರಾಗಿ ಮಾಡಬೇಕು ಅಂದರೆ ಈ ಥರ ಮಾಡಬೇಕು. ನಾನು ಹೇಳ್ಕೊಡ್ತೀನಿ ಆ ಟ್ರಿಕ್ ಏನು ಅಂತ ಈಗ. ಅದು ನಮ್ಮ ಅತ್ತೆನೇ ಹೇಳ್ಕೊಟ್ಟಿರೋದು ನನಗೆ. ಆ ಟ್ರಿಕ್ ಏನಂದರೆ ಅದನ್ನು ಜಾಸ್ತಿ ತಿರುಗಿಸ್ಬಾರ್ದು ಅನ್ನನ. ಇವಾಗ ಇನ್ನೇನು ಬೆಂದಿದೆ ಅನ್ನೋ, ಇವಾಗ ಇಷ್ಟೇ ಇಷ್ಟು ನೀರಿದೆಯಲ್ವ, ಆ ನೀರಿರುವಾಗ ನಾವೇನು ಮಾಡಬೇಕು ಅಂದರೆ ಡಬಲ್ ಮೆಥಡಲ್ಲಿ ಇಡಬೇಕಾಗತ್ತೆ ಸ್ಟವ್ನ. ಅಂದರೆ ಡೈರೆಕ್ಟಾಗಿ ನಾವು ಇವಾಗ ಪಾತ್ರೆ ಇಟ್ಟಿದ್ದೀವಲ್ಲ ಆ ಥರ ಅಲ್ಲ, ಇವಾಗ ಅದ್ರ ಮೇಲೆ ನಾನು ಹೆಂಚಿಟ್ಬಿಟ್ಟು ಹೆಂಚಾದ್ಮೇಲೆ ಈ ಪಾತ್ರೆ ಇಡ್ತೀನಿ. ಸೊ ಡಬಲ್ ಬಾಯ್ಲಿಂಗ್ ಮೆಥಡ್ನಲ್ಲಿ ಇಟ್ಟರೆ ಅನ್ನ ಉದ್ರುದ್ರಾಗಿರುತ್ತೆ. ಆ್ಯಂಡ್ ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್, ಸೀದೋಗಲ್ಲ, ಮುದ್ದೆ ಆಗಲ್ಲ. ಈ ಥರ ಸ್ಟವ್ ಮೇಲೆ ಒಂದು ಹಳೆ ಹೆಂಚಿಡಬೇಕು. ಹೆಂಚಿಟ್ಬಿಟ್ಟು ಆಮೇಲೆ ಈ ಪಾತ್ರೆನ ಇದ್ರ ಮೇಲೆ ಶಿಫ್ಟ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಹಿಂಗೆ ಹೆಂಚಿಟ್ಬಿಟ್ಟು ಪಾತ್ರೆ ಇಟ್ಬಿಟ್ಟು ನೀಟಾಗಿ ಮುಚ್ಚಿಬಿಡ್ಬೇಕು. ಮುಚ್ಚಿಬಿಟ್ಟು ಇದಕ್ಕೆ ಬಟ್ಟೆ ಕಟ್ಬಿಡ್ಬೇಕು. ಇವಾಗ ಒಂದು ಐ ಎರಡು ನಿಮಿಷ ಮಾತ್ರ ಜೋರು ಫ್ಲೇಮಲ್ಲಿರಲಿ, ಆಮೇಲೆ ಸಣ್ಣ ಮಾಡಿಬಿಡ್ತೀನಿ. ಇವಾಗ ಜೋರಲ್ಲಿ ಇಟ್ಟಿದ್ದೀನಿ.
ಒಂದು ಟೂ ಮಿನಿಟ್ಸ್ ಆದಮೇಲೆ ಸಣ್ಣಗೆ ಇಟ್ಬಿಡ್ಬೇಕು ಹೀಗೆ. ನೋಡಿ, ಈ ಥರ ನಾನು ಬಟ್ಟೆ ಕಟ್ಟಿದ್ದೀನಿ ದಮ್ ಇಡ್ಸೋಕ್ಕೆ. ಈ ಥರ ಕಟ್ಬಿಟ್ಟು ನೀಟಾಗಿ ಇದ್ರ ಮೇಲೆ ಭಾರ ಚೆನ್ನಾಗಿ ಇಟ್ಬಿಟ್ಟು ಈಗ ಲೋ ಫ್ಲೇಮಲ್ಲಿ ಮಾಡಿಬಿಟ್ಟು ಹತ್ತು ನಿಮಿಷ ದಮ್ ಹಿಡಿಯೋಕೆ ಬಿಟ್ಬಿಡ್ಬೇಕು. ಆವಾಗ ಉದ್ರುದ್ರಾಗಿರತ್ತೆ ಅನ್ನ.
ನೋಡಿ, ಇವಾಗ ಹತ್ತು ನಿಮಿಷ ಆಯಿತು. ಹತ್ತು ನಿಮಿಷ ಆದಮೇಲೆ ನಾನು ಬಟ್ಟೆನ ತೆಗೆದು ಓಪನ್ ಮಾಡ್ತಾ ಇದ್ದೀನಿ. ಅನ್ನ ನೋಡಿ ಎಷ್ಟು ಸಾಫ್ಟಾಗಿ ಬೆಂದಿದೆ, ಹಾಗೆ ಅಷ್ಟೇ ಉದ್ರುದ್ರಾಗಿದೆ. ಒಂದು ಚೂರು ಮುದ್ದೆ ಆಗಿಲ್ಲ, ಅಷ್ಟೇ ಉದ್ರುದ್ರಾಗಿದೆ ನೋಡಿ. ಈ ಥರ ನೀವು ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಮಾಡಿದ್ರೆ Ghee Rice ಸೂಪರಾಗಿ ಬರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಯಾರಾದರೂ Subscribe ಮಾಡಿಲ್ಲ ಅಂದರೆ ಖಂಡಿತ Subscribe ಮಾಡ್ಕೊಳ್ಳಿ. ಮತ್ತು ಕಬಾಬ್ ಕೂಡ ನಾನು ಕರಿತಾ ಇದ್ದೀನಿ ಎಣ್ಣೆನಲ್ಲಿ ಹಾಕ್ಕೊಂಡು.
ಚಿಕನ್
ಚಿಕನ್ ಅಂಡ್ ಸಾರು, ghee rice,
chicken sir chicken sambar chicken
Ghee rice,
chicken sambar,
sambar kebab.
ಇಲ್ಲಿ ಪುದೀನ ಚಿಕನ್.
kebab and ghee rice.
ವಾ
ಸ್ವಲ್ಪ Ghee Rice ತಿನ್ನಿಸ್ತೀನಿ, ಚೆನ್ನಾಗಿದೆ, ಟೇಸ್ಟ್ ಮಾಡಿ.
Hmm
ವಾವ್, ಸಖತ್ತಾಗಿದೆ.
ಈಗ ಕಬಾಬ್ ಕೊಡ್ತೀನಿ, ಕಬಾಬ್ ಟೇಸ್ಟ್ ಮಾಡಿ.
ಕಬಾಬ್ ಕಬಾಬ್ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ,
hmm
ಸೂಪರ್.
ಎಮ್ಮಿ ಎಮ್ಮಿ.
hmm
ಪುದೀನ ಚಿಕನ್
ಪುದೀನ ಚಿಕನ್ ಸಾಂಬಾರ್ ಚೆನ್ನಾಗಿದೆಯಾ? ಸ್ವಲ್ಪ ಟೇಸ್ಟ್ ಮಾಡ್ತೀರಾ?
hmm hmm
ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡ್ತೀರಾ?
ನೀಟಾಗಿ ಬೆಂದಿದೆ, ಸಾಫ್ಟ್ ಆಗಿದೆ,
ಹಾಂ, ಹ್ಞೂ ತಗೋ.
ಸಾಫ್ಟ್ ಆಗಿದೆ ಅಲ್ವಾ? ಕಬಾಬ್ ಹೆಂಗಿದೆ? ಕಬಾಬ್ ಹೆಂಗಿದೆ?
ಕಬಾಬ್ ಹೆಂಗಿದೆ?
ಚೆನ್ನಾಗಿದೆ.
ಸೂಪರ್.
ಇದು ಪುದೀನ ಚಿಕನ್ ಸಾಂಬಾರ್.
ಹೆಂಗಿದೆ?
ಪುದೀನ chicken sambar.
Super. Wow, super ಆಗಿದೆ ಅಮ್ಮ. Ghee rice, chicken sambar, kebab.
Thank you.
Thank you.
Yummy yummy.
Like and subscribe to my channel.
Thank you
Like, like, subscribe.
to my channel. Comment ಮಾಡಿ, ನಮ್ಮ ನಾನಿ ಮಾಡಿರೋ
ನಮ್ಗೆ ಕನೆಕ್ಟ್ ಮಾಡಿ.
ನಮ್ಮ ನಾನಿ ನಮ್ಮ ನಾನಿ ನಮ್ಮ ನಾನಿ ಮಾಡ್ರೆ ಚೆನ್ನಾಗಿದೆಯಾ?
ನಮ್ದು ಸಬ್ಸ್ಕ್ರೈಬರ್ಸ್. ನಾನೇ ಮಾಡೋದು ಚೆನ್ನಾಗಿದೆಯಾ?
ಕಮೆಂಟ್ ಮಾಡಿ.
ಕಾಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
Okay, thank thank you so much.
Like like.